ಟೀಂ ಇಂಡಿಯಾಗೆ ಸೆಲೆಕ್ಟ್ ಆಗ್ತಾರಾ RCB captain Rajat Patidar? ಹೌದು, ಹೀಗೊಂದು ಚರ್ಚೆ ಇದೀಗ ಶುರುವಾಗುತ್ತಿದೆ. ಇದಕ್ಕೆ ಕಾರಣ ಕೂಡ ಇದೆ. ಸದ್ಯ Rajat Patidar ದೇಸಿ ಟೂರ್ನಿಯಲ್ಲಿ ಉತ್ತಮ ಪ್ರದರ್ಶನ ತೋರುವ ಮೂಲಕ ಗಮನ ಸೆಳೆಯುತ್ತಿದ್ದಾರೆ. ತಾವು ಪ್ರತಿನಿಧಿಸುವ ದೇಸಿ ತಂಡದ ಪರವಾಗಿ ತಂಡವನ್ನು ಮುನ್ನಡೆಸುವ ಜೊತೆಯಲ್ಲಿ ತಂಡಕ್ಕೆ ಅಗತ್ಯವಾಗಿ ರನ್ ತಂದುಕೊಡುವಲ್ಲಿಯೂ ಸಹ ಯಶಸ್ವಿಯಾಗ್ತಿದ್ದಾರೆ. ಸದ್ಯ ದೇಸಿ ಟೂರ್ನಿಯಲ್ಲಿ ರಜತ್ 48ರ ಸರಾಸರಿಯಲ್ಲಿ 500ಕ್ಕೂ ಅಧಿಕ ರನ್ಗಳನ್ನ ಕಲೆ ಹಾಕ್ತಿದ್ದಾರೆ. ಹೀಗಾಗಿ ರಜತ್ಗೆ ಟೀಂ ಇಂಡಿಯಾ ಬಾಗಿಲು ಮತ್ತೆ ತೆರೆಯಲಿದೆಯಾ ಅನ್ನೋ ಕುತೂಹಲ ಮತ್ತು ಚರ್ಚೆ ಎಲ್ಲರಲ್ಲೂ ಮನೆ ಮಾಡಿದೆ. ಹೌದು, ಮುಂಬರುವ ಟೀಂ ಇಂಡಿಯಾ ಮತ್ತು ಸೌತ್ ಆಫ್ರಿಕಾ ನಡುವಿನ ಸರಣಿಗೆ ರಜತ್ಗೆ ಟೀಂ ಇಂಡಿಯಾದಲ್ಲಿ ಸ್ಥಾನ ಸಿಗಲಿದೆಯಾ ಅನ್ನೋ ಕುತೂಹಲ ಎಲ್ಲರಲ್ಲೂ ಮನೆ ಮಾಡಿದೆ. ಹೌದು, ಆಸ್ಟ್ರೇಲಿಯಾ ನಡುವೆ ನಡೆದ ಸಿಡ್ನಿ ಮ್ಯಾಚ್ನಲ್ಲಿ ಕ್ಯಾಚ್ ಹಿಡಿಯಲು ಹೋಗಿ ಗಾಯಾಳುವಾದ Shreyasiyer ಸದ್ಯ ಆಸ್ಟ್ರೇಲಿಯಾದ ಸಿಡ್ನಿಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಪಕ್ಕೆಲುಬಿಗೆ ಪೆಟ್ಟಾದ ಕಾರಣದಿಂದ ಸದ್ಯ ಚಿಕಿತ್ಸೆ ಪಡೆಯುತ್ತಿರೋ ಅಯ್ಯರ್ಗೆ ಸದ್ಯ ಕೆಲ ವಾರಗಳ ಕಾಲ ವಿಶ್ರಾಂತಿಯನ್ನು ಸೂಚಿಸಿದ್ದಾರೆ. ಹೀಗಾಗಿ ಅಯ್ಯರ್ ಮುಂಬರುವ ಸೌತ್ ಆಫ್ರಿಕಾ ಸರಣಿಗೆ ಅಲಭ್ಯರಾಗುವ ಲಕ್ಷಣಗಳು ಹೆಚ್ಚಾಗೇ ಇದೆ. ಅಯ್ಯರ್ ಬದಲಾಗಿ ಸೌತ್ ಆಫ್ರಿಕಾಗೆ ಯಾರನ್ನ ಆಯ್ಕೆಯಾಗಬಹುದು ಅನ್ನೋ ಕುತೂಹಲ ಮತ್ತು ಚರ್ಚೆ ಎಲ್ಲರಲ್ಲೂ ನಡೀತಾ ಇದೆ. ಇದೀಗ ಅಯ್ಯರ್ ಜಾಗಕ್ಕೆ Rajat Patidar ಹೆಸರು ಕೇಳಿ ಬರ್ತಾ ಇದೆ. ಅಷ್ಟೇ ಅಲ್ಲ, ಅಯ್ಯರ್ ಜಾಗಕ್ಕೆ ಸೂಕ್ತವಾದ ಆಟಗಾರ ಅಂದ್ರೆ ಅದು Rajat Patidar ಅನ್ನೋ ಮಾತುಗಳು ಕೇಳಿ ಬರ್ತಾ ಇದೆ. ನಾಲ್ಕನೇ ಕ್ರಮಾಂಕದಲ್ಲಿ ಟೀಂ ಇಂಡಿಯಾಗೆ ಆಧಾರವಾಗಿ ನಿಂತಿರೋ Shreyasiyer ಸದ್ಯ ಇಂಜುರಿ ಸಮಸ್ಯೆಯಿಂದ ಟೂರ್ನಿ ಮಿಸ್ ಮಾಡಿಕೊಳ್ಳುತ್ತಿದ್ದು, ಅವರ ಜಾಗ ತುಂಬುವ ಸಾಮರ್ಥ್ಯ ಸದ್ಯ ರಜತ್ ಪಾಟಿದಾರ್ಗೆ ಇದೆ ಅನ್ನೋ ಮಾತುಗಳನ್ನ ಕ್ರಿಕೆಟ್ ಪಂಡಿತರು ಹೇಳ್ತಿದ್ದಾರೆ. ರಜತ್ ಕೂಡ ತಾವು ಪ್ರತಿನಿಧಿಸುವ ತಂಡಗಳ ಪರವಾಗಿ ನಾಲ್ಕನೇ ಕ್ರಮಾಂಕದಲ್ಲಿ ಬಂದು ತಂಡಕ್ಕೆ ರನ್ ತಂದುಕೊಡುವ ಜೊತೆಯಲ್ಲಿ ತಂಡದ ಗೆಲುವಿಗೆ ಪ್ರಮುಖ ಕಾರಣಕರ್ತರಾಗುವುದರಿಂದಾಗಿ ಸದ್ಯ Rajat Patidar ಅಯ್ಯರ್ ಜಾಗವನ್ನ ಸಮರ್ಥವಾಗಿ ನಿಭಾಯಿಸಬಲ್ಲರು ಅನ್ನೋ ಚರ್ಚೆಗಳು ಸಹ ನಡೀತಾ ಇದೆ. ಒಂದು ಕಡೆ ಸೌತ್ ಆಫ್ರಿಕಾ ವಿರುದ್ಧ 2 ಟೆಸ್ಟ್ ಪಂದ್ಯಗಳನ್ನು ಆಡ್ತಾ ಇದ್ದು, ಆ ನಂತರದಲ್ಲಿ ಏಕದಿನ ಪಂದ್ಯವನ್ನು ಆಡ್ತಾ ಇದೆ. ಸದ್ಯ Rajat Patidar ಟೆಸ್ಟ್ ಮಾದರಿಯ ಕ್ರಿಕೆಟ್ನಲ್ಲೂ ಮತ್ತು ಏಕದಿನ ಮಾದರಿಯ ಕ್ರಿಕೆಟ್ನಲ್ಲೂ ಅದ್ಭುತವಾದ ಪ್ರದರ್ಶನ ನೀಡ್ತಾ ಇದ್ದಾರೆ. ಸದ್ಯ ನಡೀತಿರೋ ರಣಜಿ ಟೂರ್ನಿಯಲ್ಲಿ ಮಧ್ಯಪ್ರದೇಶದ ಪರವಾಗಿ ಡಬಲ್ ಸೆಂಚುರಿ ಹೊಡೆದಿರುವಂತಹ ರಜತ್ ಪಾಟಿದಾರ್ಗೆ ಸದ್ಯ ಟೀಂ ಇಂಡಿಯಾ ಬಾಗಿಲು ತೆರೆಯಲಿದೆ ಅನ್ನೋ ಸುದ್ದಿಗಳು ಕೇಳಿ ಬರ್ತಾ ಇದೆ. ಹೀಗಿರುವಾಗ ಇದೀಗ ಅಯ್ಯರ್ ಅವರ ಜಾಗಕ್ಕೆ Rajat Patidar ಆಯ್ಕೆಯಾಗುವ ಸಾಧ್ಯತೆಗಳು ಹೆಚ್ಚಾಗಿದೆ ಅನ್ನೋ ಮಾತುಗಳು ಇದೆ. ಸದ್ಯ ಸೌತ್ ಆಫ್ರಿಕಾ ಸರಣಿಗೆ ಗಾಯವಾಗಿರುವ ಅಯ್ಯರ್ ಬದಲಾಗಿ ದೇಸಿ ಟೂರ್ನಿಯಲ್ಲಿ ಉತ್ತಮ ಪ್ರದರ್ಶನ ತೋರುತ್ತಿರುವ ರಜತ್ ಪಾಟಿದಾರ್ಗೆ ಅವಕಾಶ ಸಿಗುವ ಸಾಧ್ಯತೆಗಳು ಹೆಚ್ಚಾಗೇ ಇದೆ ಅಂತ ಹೇಳಬಹುದು. ಹಾಗಾದ್ರೆ ನಿಮ್ಮ ಪ್ರಕಾರ ಸೌತ್ ಆಫ್ರಿಕಾ ಸರಣಿಗೆ Shreyasiyer ಅಲಭ್ಯರಾದ್ರೆ ಅವರ ಜಾಗಕ್ಕೆ Rajat Patidar ಅವರ ಆಯ್ಕೆ ಸೂಕ್ತ ಅಂತ ನಿಮಗೆ ಅನ್ಸುತ್ತದೆಯಾ? ಕಮೆಂಟ್ ಮಾಡಿ ತಿಳಿಸಿ.